ಹಾಯ್ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನಾನು ಬಿಗಿನರ್ಸ್ಗೋಸ್ಕರ ಒಂದು ಸಲ piping ತೋರಿಸೋಣ ಅಂತ ಮಾಡ್ತಿದ್ದೀನಿ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ. ಇದು ಹಳೆ ಮೆಥಡಲ್ಲೇ ನನಗೆ ಚೆನ್ನಾಗಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಬರುತ್ತೆ, ಸ್ವಲ್ಪನೂ ಕೂಡ ಎಲ್ಲೂ ಹೆಚ್ಚು ಕಮ್ಮಿ ಆಗೋದಿಲ್ಲ. ಒಂದು ಇಂಚು ಅದನ್ನ ಕಟ್ ಮಾಡ್ಕೊಂಬಿಟ್ಟು ಆರಾಮಾಗಿ ನೀಟಾಗಿ ಮಾಡ್ಕೊಬೋದು ನೋಡಿ. ಹಳಬರು ಏನು ಹೇಳ್ಕೊಟ್ಟಿರ್ತಾರೋ ಆ ಟಿಪ್ಸು beginners ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಒಂದು ಸಲ ಹೇಳೋಣ ನಿಮಗೆ ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ಒಂದು ಇಂಚು ನಾನು ಕಟ್ ಮಾಡ್ಕೊಂಡ್ಬಿಟ್ಟು ಕ್ರಾಸ್ ಪೀಸಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಹಿಂಗೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ತೀನಿ. ಕ್ಲೀನಾಗಿ ಒಂದೇ ಅಳತೆಯಲ್ಲಿ ಇರಬೇಕು, ಕ್ಲೀನಾಗಿ ಎಡ್ಜಸ್ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಬಿಟ್ರೆ ಎಲ್ಲೂ ಹೆಚ್ಚು ಕಮ್ಮಿ ಆಗೋದಿಲ್ಲ. ಮತ್ತು ಕರೆಕ್ಟಾಗಿ ಅರ್ಧ ಇಂಚು ನಾವು ಆ ಕಡೆ ಬಿಟ್ಕೊಂಡು, ಅರ್ಧ ಇಂಚ್ ಬೇಡ, ಅರ್ಧ ಇಂಚಿಗಿಂತ ಕಡಿಮೆ ಬಿಟ್ಕೊಳ್ಳಿ. ಕರೆಕ್ಟಾಗಿ ಬಿಟ್ಟು ಮಾಡ್ಕೊಂಡು ಒಂದೇ ಲೆವೆಲಲ್ಲಿ ಸ್ವಲ್ಪ ಮೇಲ್ಗಡೆ ಕ್ಲಾತ್ನ ಲೈಟಾಗಿ ಹೌದೋ ಇಲ್ಲೋ ಅನ್ನೋ ಥರ piping ಕ್ಲಾತ್ನ ಸ್ವಲ್ಪ ಎಳೀರಿ ಫ್ರೆಂಡ್ಸ್. ಸ್ವಲ್ಪನೇ ಸ್ವಲ್ಪ ಬ್ಲೌಸ್ ಎಳಿಬೇಡ್ರಿ, ಮೇಲ್ಗಡೆ piping ಕ್ಲಾತ್ನ ಸ್ವಲ್ಪ ಲೈಟಾಗಿ ಎಳೀರಿ. ಆವಾಗ ಅದು ನೀಟಾಗಿ piping ಮಾಡುವಾಗ ಟೈಟಾಗಿ ಫಿಟ್ಟಾಗಿ ಕೂರುತ್ತೆ. ಅಂದರೆ ಕರ್ವ್ ಹಿಂಗೆ ತಿರುಗಿಸ್ಕೊಂಡು ಬೀಳೋದಾಗಲಿ, ಇಲ್ಲಾಂದರೆ ಒಂಥರ ಸುತ್ತಿದಂಗೆ ಇರೋದಾಗಲಿ, ಈ ಥರ piping ಇದು ಇದು ಬರೋದಿಲ್ಲ. ಏನು ಅಂದರೆ ಮೇಲ್ಗಡೆ ಕ್ಲಾತು ಲೈಟಾಗಿ ಎಳ್ಕೊಂಡು ಹಿಡ್ಕೊಂಡು ಸ್ಟಿಚ್ ಮಾಡಿದಾಗ ಸ್ವಲ್ಪ ಎಳೀರಿ, ಆವಾಗ ಅದು ಫಿಟ್ಟಾಗಿ ಕೂರುತ್ತೆ. ಅಂದರೆ ಮಡಚ್ತೀವಲ್ಲ, ಫೋಲ್ಡ್ ಮಾಡಿದಾಗ ಫಿಟ್ ಫಿಟ್ಟಾಗಿ ಕ್ಲೀನಾಗಿ ಫಿನಿಶಿಂಗ್ ಚೆನ್ನಾಗಿ ಕೊಡುತ್ತೆ, ಟೈಟಾಗಿ ಕುಂತಿರುತ್ತೆ. ಒಂಥರ ಥ್ರೆಡ್ piping ಮಾಡಿದ್ದೀವೇನೋ ಅನ್ನೋಷ್ಟು ಫಿನಿಶಿಂಗ್ ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಮೇಲ್ಗಡೆ ಈಗ ನಾನು ಹಿಡ್ದಿದ್ದೀನಲ್ಲ ಆ ಥರ ನಿಧಾನಕ್ಕೆ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೀಟಾಗಿ ಸ್ವಲ್ಪನೇ ಎಳೆದ್ಬಿಟ್ಟು ಕೊಡಿ ಬಟ್ಟೆಗೆ, ಅವಾಗ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ, ಈ ಕರ್ವ್ಸ್ಗಳಲ್ಲೆಲ್ಲ ಬ್ಲೌಸ್ ಪೀಸ್ನ ನೀವು ಎಳೆದು ತಿರುಗಿಸ್ಬಿಡ್ಬೇಡ್ರಿ. ಇದು ಹೆಂಗೆ ಬರುತ್ತೋ ಹಂಗೇ ಸ್ಟಿಚ್ ಮಾಡ್ತಾ ಹೋಗ್ರಿ. ಈಗ ನಾನು ಹೆಂಗೆ ಹಿಡ್ಕೊಂಡಿದ್ದೀನಲ್ವ ಆ ಥರ ಆ ಥರನೇ ಸ್ಟಿಚ್ ಮಾಡ್ಕೊತ ಹೋಗ್ರಿ. ಬ್ಲೌಸನ್ನ ಎಳೆದು ಹಿಂಗೆ ತಿರುಗಿಸ್ಕೊಂಬಿಡ್ಬೇಡ್ರಿ. ಆವಾಗ ಅದು ಏನಾಗುತ್ತೆ ಅಂದರೆ ಎಳೆದಂಗೆ ಆಗುತ್ತಲ್ಲ, ಅವಾಗ ಮತ್ತು ಸುಕ್ಕು ಬರುತ್ತೆ. ಕೆಳಗಡೆ ಬ್ಲೌಸನ್ನು ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಕೂಡ ಎಳಿಬೇಡಿ ಫ್ರೆಂಡ್ಸ್, ಅವಾಗ ಹಿಗ್ಲುತ್ತೆ ಅದು, ಅಲ್ಲಿ ಸುಕ್ಕು ಸುಕ್ಕು ಬಂದುಬಿಡುತ್ತೆ piping. ನಾವು ಏನಿದ್ರೂ piping ಕ್ಲಾತ್ನೇ ಸ್ವಲ್ಪ ಎಳಿಬೇಕು, ಎಳಿ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು. ಆವಾಗ ಸಿಂಕ್ ಆಗುತ್ತಲ್ಲ, ನೀಟಾಗಿ ಚೆನ್ನಾಗಿ ಟೈಟಾಗಿ ಕೂರುತ್ತೆ.